ಅರಳುವ ತೆರದಿ ಮನಸ್ಸು ಅರಳಿರಲೇ, ಅರಳುವ ತೆರದಿ. ಎಂದಿರ್ದಪೆನೋ ಬೇಡುವೆನು ಅಭವ, ಎಂದಿರ್ದಪೆನೋ ಬೇಡುವೆನು ಇಂದುಧರ ನಿಮ್ಮ. ಅರಿಯದೆ ಆತ್ಮದ್ರೋಹನೊಳೋ ಎನ್ನೊಳಗೆ ಒಂದು ನಿಮಿಷಾರ್ಧವ, ಒಳಗೆಂದು ನುಡಿಗಡಣ ಆಗದಿರ್ಕೆ ಗಡಾಭವ. ಎಂದಿರ್ದಪೆನೋ ಬೇಡುವೆನು ಇಂದುದರ ನಿಮ್ಮ, ಅರಿಯದ ಆತ್ಮದ್ರೋಹವು ಒಂದು ನಿಮಿಷಾರ್ಧವು ಎನ್ನೊಳಗೆಂದು ನುಡಿಗಡಣ ಆಗದಿರ್ಕೆ ಗಡಾಭವ. ಎಂಥ ಸುಂದರವಾದ ಆತ್ಮಾವಲೋಕನ. ತಮ್ಮನ್ನು ತಾವು ತಿದ್ಕೊಳ್ತಕ್ಕಂಥ ನೆನೆಯಲ್ಲಿ ದಂಡನಾಯಕ ಕೇಶಿರಾಜರು ಪರಮೇಶ್ವರನಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ನಾವು ಸಾಮಾನ್ಯವಾಗಿ ನಮ್ಮನ್ನು ನಾವು ಯಾರು ಆತ್ಮಾವಲೋಕನ ಮಾಡ್ಕೊಳ್ಳಲ್ಲ, ನಮ್ಮನ್ನು ನಾವು ಯಾರೂ ತಿದ್ಕೊಳ್ಳೋಕೆ ಹೋಗಲ್ಲ. ಆದರೆ ದಂಡನಾಯಕ ಕೇಶಿರಾಜರು ಮತ್ತು ಭಕ್ತಿ ಮಾರ್ಗ ಅನುಭವ ಮಾರ್ಗದಲ್ಲಿ ಹೋಗ್ತಕ್ಕಂಥ ಶಿವಶರಣರು, ಮಹಾತ್ಮರು, ತಪಸ್ವಿಗಳು ಮೊದಲು ಮಾಡ್ತಕ್ಕಂಥ ಕೆಲಸ ಏನಪ್ಪ ಅಂದರೆ ತಮ್ಮನ್ನು ತಾವು ತಿದ್ಕೊಳ್ಳೋದು. ಮಹಾತ್ಮರು ಎಂದು ಇನ್ನೊಬ್ಬರನ್ನು ತಿದ್ದಕ್ಕೆ ಹೋಗೋದಿಲ್ಲ, ಇನ್ನೊಬ್ಬರ ವಿಚಾರವನ್ನು ಮಾತನಾಡ್ಲಿಕ್ಕೆ ಹೋಗೋದಿಲ್ಲ. ಯಾಕೆ ಅಂತೇಳಿದರೆ ನಾವೇನು ಮಾಡ್ತೇವೆ, ಇನ್ನೊಬ್ಬರನ್ನ ಟೀಕೆ ಮಾಡ್ತೇವೆ, ಇನ್ನೊಬ್ಬರು ನಿಂದೆ ಮಾಡ್ತೇವೆ. ಆ ಇನ್ನೊಬ್ಬರನ್ನ ಟೀಕೆ ಮಾಡಿದರೆ, ನಿಂದೆ ಮಾಡಿದರೆ ಏನಾಗುತ್ತೆ, ಅದ್ರ ಪರಿಣಾಮ ಏನು ಅಂತ ನಮಗೆ ಗೊತ್ತಿರೋದಿಲ್ಲ. ಅದಕ್ಕೆ ಮಹಾತ್ಮರು ಹೇಳ್ತಾರೆ, ದುರಿತದೊಳ್ ಅತಿ ದುರಿತ ಆವುದು ಪರನಿಂದೆ. ಪಾಪದಲ್ಲಿ ಕೆಟ್ಟ ಪಾಪ ಯಾವುದಪ್ಪ ಅಂತೇಳಿದರೆ ಇನ್ನೊಬ್ಬರು ನಿಂದೆ ಮಾಡೋದು, ಇನ್ನೊಬ್ಬರನ್ನ ಬೈಯೋದು, ಇನ್ನೊಬ್ಬರನ್ನ ಆಡ್ಕೊಳ್ಳೋದು, ಇನ್ನೊಬ್ಬರನ್ನ ಟೀಕೆ ಮಾಡೋದು, ಅದು ಪಾಪದಲ್ಲಿ ಕೆಟ್ಟ ಪಾಪ. ಯಾಕೆ? ನಾವೇನಾದರೂ ಇನ್ನೊಬ್ಬರನ್ನ ನಿಂದೆ ಮಾಡಿದರೆ, ಟೀಕೆ ಮಾಡಿದರೆ, ಬೈದರೆ ಪರಿಣಾಮ ಏನಾಗುತ್ತೆ? ನಾವು ಯಾರನ್ನ ಉದ್ದೇಶಿಸಿ ಬೈತಾ ಇರ್ತವಲ್ವ, ಅವ್ರ ಹಂಗೆ ಹಿಂಗೆ ಏನೇನೋ ಅಂತೇಳಿ ಅವ್ರೇನೇನು ಪಾಪ ಮಾಡಿರ್ತಾರಲ್ಲ ಅದೆಲ್ಲ ನಮಗೆ ಬಂದ್ಬಿಡುತ್ತೆ. ನಾವೇನು ಪುಣ್ಯ ಮಾಡಿರ್ತವಲ್ಲ ಅದು ಅವ್ರಿಗೆ ಹೊಟ್ಟೋಗುತ್ತೆ. ನೋಡಿದ್ರಾ ಎಂಥ ಅನಾಹುತ ಆಗ್ತದೆ ಜೀವನದಲ್ಲಿ. ಅಷ್ಟೋ ಇಷ್ಟೋ ಪುಣ್ಯವನ್ನು ಪ್ರತಿಯೊಬ್ಬರು ಮಾಡಿರ್ತಾರೆ. ಇನ್ನೊಬ್ಬರನ್ನ ಬೈದಾಗ ಏನಾಗ್ತದೆ, ನಿಮ್ಮ ಪುಣ್ಯ ಇಲ್ಲ, ಯಾರು ಬೈಸ್ಕೊಂತಾರಲ್ಲ ಅವ್ರಿಗೆ ಹೋಗ್ಬಿಡ್ತದೆ. ಅವ್ರು ಸುಮ್ಮನೆ ಇರ್ತಾರೆ, ನೀವು ಅವ್ರನ್ನ ಬೈಕೊಂಡು ಊರು ತುಂಬ ತಿರ್ಗಾಡ್ತಿರ್ತೀರಿ. ಅವರು ತಾವು ಮಾಡಿದ ಪಾಪ ಯಾರು ಬೈತಾರೆ ಅವ್ರಿಗೆ ಕೊಟ್ಬಿಡ್ತಾರೆ. ಅದಕ್ಕೆ ಹೇಳೋದು, ಮಾಡಿದವ್ರ ಪಾಪ ಆಡ್ದವ್ರ ಬಾಯಿಲಿ ಅಂತ ಒಂದು ಹಳ್ಳಿಯಲ್ಲಿ ಗಾದೆ ಐತೆ. ಆ ಮಾಡಿದವ್ರ ಪಾಪ ಆಡ್ದವ್ರ ಬಾಯಿಲಿ ಅಂದ್ರೆ ಅರ್ಥ ಏನಪ್ಪ ಅಂತೇಳಿದರೆ, ನಿನ್ನ ಬಾಯಲ್ಲಿ ಅಂಥ ಪಾಪಗಳು ಬಂದಂಥ ಕಾಲದೊಳಗೆ ಆ ಕರ್ಮ ಪಾಪ ನಿನ್ನನ್ನು ಹಿಡಿತದೆ. ಯಾಕಂತೇಳಿದರೆ ನಿನ್ನ ಬಾಯೊಳಗೆ ಏನೇನೋ ಮಾತು ಬರ್ತಾ ಇರ್ತದೆ. ಯಾವ ಬಾಯಲ್ಲಿ ಓಂ ನಮಃ ಶಿವಾಯ ಎಂಬುದಾಗಿ ಪರಮಾತ್ಮನ ಭಕ್ತಿ ಮಂತ್ರ ಬರಬೇಕು, ಅದರೊಳಗೆ ಏನೋ ಕೆಲ್ಸಕ್ಕೆ ಬಾರದು ಹೇಳ್ತಾ ಇರ್ತೀಯ. ಬೇರೆಯವ್ರು ತಗೊಂಡು ಏನಪ್ಪ ಮಾಡ್ತೀಯ? ನಿನ್ನ ನೀನು ತಿದ್ಕೊಳ್ಳೋ ಮಾರಾಯ. ಯಾಕೆ? ನಾವು ಜೀವನದ ಗುರಿ ಮುಟ್ಬೇಕಲ್ವಾ, ಅದು ನಮ್ಮ ಉದ್ದೇಶ. ನಮ್ಮ ಜೀವನದ ಗುರಿ ಮುಟ್ಟೋರು ಯಾರು? ನಾವೇ, ಹೌದಲ್ವಾ? ಅದಕ್ಕೆ ನೋಡ್ರಿ, ದಂಡನಾಯಕ ಕೇಶಿರಾಜರು ಹೇಳ್ತಾ ಇದ್ದಾರೆ, ಬಹಳ ಸುಂದರವಾದ ಆತ್ಮಾವಲೋಕನವರು ಅವ್ರು ಮಾಡ್ಕೊಂಡಿದ್ದಾರೆ. ಎಂಥ ಸುಂದರವಾದ ಆತ್ಮಾವಲೋಕನ! ಎಂದಿರ್ದಪೆನೊ ಬೇಡುವೆನು ಇಂದುಧರ ನಿಮ್ಮಂ ಅರಿಯದ ಆತ್ಮದ್ರೋಹ ಎನ್ನೊಳು ಒಂದು ನಿಮಿಷಾರ್ಧವನು ಒಳಗೆಂದು ನುಡಿಗಡಣಾಗದಿರ್ಕೆಗಡಾಭವ. ಅವರು ಏನು ಹೇಳ್ತಾ ಇದ್ದಾರೆ ಎಂಬುದಾಗಿ ಹೇಳಿದರೆ, ಇಂದುಧರ ಚಂದ್ರನನ್ನು ಧರಿಸಿರ್ತಕ್ಕಂಥವನು, ಬೆಳದಿಂಗಳನ್ನು ತನ್ನ ಮುಕುಟದಲ್ಲಿರ್ತಕ್ಕಂಥವನು. ಚಂದ್ರ ಅಂದರೆ ಈಗ ನಾವೇನು ಈಗ ಚಂದ್ರ ಭೂಮಿ ಸುತ್ತ ಉಪಗ್ರಹ, ಅದನ್ನೇ ನಾವು ಚಂದ್ರ ಅಂತೇಳಿ ತಿಳ್ಕೊಂಡಿದ್ದೇವೆ. ಅವೆಲ್ಲ ಅಲಿಗಾರಿಕಗಳು, ಅಲಿಗಾರಿಕಲ್ಲ, ಅವೆಲ್ಲ ಒಂದೊಂದು ರೂಪಕ. ಶಿವ ಅಂದ್ರೇನು? ಪರವಸ್ತು, ಅಬೋರ್ಡ್ ಆಫ್ ಬ್ರಹ್ಮ, ಯೂನಿವರ್ಸ್. ಚಂದ್ರ ಅಂದ್ರೇನು? ಆನಂದ. ನಾವೇನು ಅನುಭವ, ಧ್ಯಾನ, ಯೋಗ, ತಪಸ್ಸು ಎಲ್ಲ ಮಾಡ್ತೀವಲ್ಲ, ಆ ಕಾರಣವಾಗಿ ನಮ್ಮಲ್ಲಿ ಆನಂದ ಉಂಟಾಗ್ತದೆ. ಆ ಆನಂದದ ಸೂಚಕವೇ ಚಂದ್ರ. ಅದನ್ನು ಶಿವ ಯಾವಾಗಲೂ ಧರಿಸಿರ್ತಾನೆ. ಹಂಗಂದ್ರೆ ಅರ್ಥ ಏನು? ಶಿವನನ್ನು ನಾವು ಯಾವಾಗಲೂ ನೋಡ್ತೀವಿ. ಎಲ್ಲಿ? ತಪಸ್ಸಿನ ರೂಪದಲ್ಲಿ ಧ್ಯಾನಮಗ್ನಾಗಿರ್ತಕ್ಕಂಥದ್ದನ್ನು, ತಪೋಮಗ್ನಾಗಿರುವುದನ್ನು ನೋಡ್ತೀವಿ. ಅದೇನನ್ನು ಸೂಚಿಸ್ತದೆ? ಯಾಕೆ? ತಪಸ್ಸಿನಿಂದ ಪರಮಾನಂದ ಸಾಧ್ಯವಾಗ್ತದೆ. ಆ ಪರಮಾನಂದದ ಸೂಚಕವೇ ಚಂದ್ರನ ಮುಡಿಯಲ್ಲಿ ಧರಿಸಿರ್ತಕ್ಕಂಥದ್ದು. ಸರಿ, ಹಾಗಾದ್ರೆ ಮತ್ತೇನು ಹಂಗಾರೆ ಸರ್ಪ ಯಾಕೆ ಧರಿಸಿದ್ದಾರೆ? ಸರ್ಪ ಮುಖ್ಯ ಲಕ್ಷಣ ಏನು? ಅದು ಉಸಿರಾಟ ಮಾಡ್ತದೆ. ಸರ್ಪ ಇದೆಯಲ್ಲ, ಅದು ಆಹಾರ ಇಲ್ಲದೆ ಒಂದು ತಿಂಗಳಿರ್ತದೆ ಅದು, ಗೊತ್ತಾಯ್ತರ? ಊಟವೇ ಇಲ್ಲದೆ ಒಂದು ತಿಂಗಳು ಸರ್ಪ ಇರ್ತದೆ, ಅದು ಊಟ ಮಾಡೋದೇ ಇಲ್ಲ, ಆದರೂ ಬದುಕಿರ್ತದೆ. ಯಾವ್ದ್ರಿಂದ? ಉಸಿರಾಟದಿಂದ. ಉಸಿರಾಟದಲ್ಲಿ ಏನದ? ಆಕ್ಸಿಜನ್ ಅದ. ಹೀಗಾಗಿ ಪರಮೇಶ್ವರ ಏನು ಉಸಿರಾಟ ಮಾಡ್ತಾನ, ಆ ಪ್ರಾಣಾಯಾಮದ ಅಭ್ಯಾಸ ಸೂಚಕವಾಗಿ ಯಾವಾಗಲೂ ಯೋಗ ಅಂದ್ರೆ ಏನು? ಉಸಿರು, ಉಸಿರಾಟದ ಸೂಚಕ, ಉಸಿರಾಟವೇ ಸರ್ಪ. ಸೊ ಈಗ ಉಸಿರು ಬುಸ್ ಅಂತ ಉಸಿರು ಬಿಡ್ತದಲ್ಲ, ಆ ಉಸಿರು ಬುಸ್ ಅಂತ ಬಿಟ್ಟಾಗ ತನ್ನಲ್ಲಿ ಏನು ಕೆಟ್ಟ ವಾಯು ಇರ್ತದಲ್ಲ ಅದನ್ನೆಲ್ಲ ಹೊರಗಾಗ್ತದೆ. ಮತ್ತೇನು ಮಾಡ್ತದೆ? ಉಸಿರು ಒಳಗೆ ತಗೋತದಲ್ಲ, ಆಮ್ಲಜನಕ ತಗೋತದೆ. ಹಾಗೆ ಪರಮೇಶ್ವರನು ಯಾಕೆ ಅವನು ಪರಮೇಶ್ವರ ಆಗಿದ್ದಾನಪ್ಪ ಎಂಬುದಾಗಿ ಹೇಳಿದರೆ, ತನ್ನ ಅಂತರಂಗದಲ್ಲಿ, ತನ್ನ ತ್ರಿವಿಧ ಶರೀರದಲ್ಲಿ ಇರ್ತಕ್ಕಂಥ ಎಲ್ಲವನ್ನು, ಅಯ್ಯ ಮನುಷ್ಯ ಶರೀರ ನೀವು ಕಳ್ಕೊಳ್ಳಿ ಕೆಟ್ಟದ್ದನ್ನು, ಒಳ್ಳೆಯದನ್ನು ನಿಮ್ಮ ಒಳಗೆ ಸ್ವೀಕಾರ ಮಾಡ್ಕೊಳ್ಳಿ. ಯೂನಿವರ್ಸ್ ಏನು ಕೊಟ್ಟಿದೆಯಲ್ಲ ಅದನ್ನು, ಆ ಶಕ್ತಿಯನ್ನು ನೀವು ಪಡ್ಕೊಳ್ಳಿ. ನೀವು ಬೇಡವಾದದ್ದು ಏನು ಸಂಪಾದನೆ ಮಾಡಿರ್ತಾರಲ್ಲ ಅದನ್ನೆಲ್ಲ ಹೊರಗಾಕಿ. ಈ ಸೂಚಕವಾಗಿ ಸರ್ಪ ಅದು ಜಟೆಯಲ್ಲಿ ಕೊರಳಲ್ಲಿ ಧರಿಸಿರ್ತಕ್ಕಂಥದ್ದು. ನಂತರ ಶಿವ ಗಂಗೆಯನ್ನು ಧರಿಸಿದ್ದಾನೆ. ಗಂಗೆ ಅಂದರೆ ಏನು? ನೀರು. ನೀರೇನು ಮಾಡುತ್ತೆ? ಪಂಚಮಹಾಭೂತದಲ್ಲಿ ಒಂದು. ಸರ್ಪ ಪಂಚಮಹಾಭೂತದಲ್ಲಿ ಒಂದು ವಾಯು. ಚಂದ್ರ ಪಂಚಮಹಾಭೂತದ ಇನ್ನೊಂದು ಉಪಗ್ರಹ, ಅದು ಅದು ಕೂಡ ಒಂದು ಸೂಚಕ. ನಂತರ ಸರ್ಪ ಏನಿದೆಯಲ್ಲ ಅದು ವಾಯು ಸೂಚಕ. ನಂತರ ಇಲ್ಲೇನದ ಅಗ್ನಿ, ತ್ರಿನೇತ್ರ, ಹಣೆಗಣ್ಣುಳ್ಳಂಥವನು ಭ್ರೂಮಧ್ಯದೊಳಗೆ ಅದನ್ನು ಆಜ್ಞಾಚಕ್ರ ಅಂತಾರೆ. ಶಿವನು ತಪೋಮಗ್ನಾಗಿರ್ತಕ್ಕಂಥ ಸಂದರ್ಭದಲ್ಲಿ ಸ್ಫುರಣಗಳು ಇಲ್ಲಿ ಉಂಟಾಗ್ತವೆ. ಒಂದು ದಿನಕ್ಕೆ ಒಂದು ಲಕ್ಷ ಸ್ಫುರಣಗಳು ಇಲ್ಲಿ ಉಂಟಾಗ್ತವೆ. ಆ ಒಂದು ಲಕ್ಷ ಸ್ಫುರಣಗಳಲ್ಲಿ ಯಾವುದು ಶ್ರೇಷ್ಠವಾದದ್ದಿರ್ತದನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಂಡು ಬಿಟ್ಟರೆ ನಮ್ಮ ಜನ್ಮ ಉದ್ಧಾರ. ಧ್ಯಾನ, ತಪಸ್ಸು, ಪೂಜೆ, ಭಕ್ತಿಯಲ್ಲಿ ತೊಡಗಿಕೊಂಡಂಥ ಸಂದರ್ಭದೊಳಗೆ ನಮ್ಮ ಭೂಮಧ್ಯದಲ್ಲಿ ಅನೇಕ ಇಂಥ ಒಳ್ಳೆಯ ವಿಚಾರಗಳು ಉಂಟಾಗ್ತದ. ಒಂದು ಲಕ್ಷ ಸ್ಫುರಣಗಳು ಒಂದು ದಿನದಾಗ ಆಗ್ತವ. ಅದ್ರೊಳಗೆ ನಾವು ಒಂದೇ ಒಂದು ಸ್ಫುರಣವನ್ನು ಸ್ವೀಕಾರ ಮಾಡ್ಕೊಂಡು ಅದನ್ನು ನಮ್ಮ ಜೀವನದಲ್ಲಿ ಆಚಾರ ಇಟ್ಕೊಂಡ್ಬಿಟ್ರೆ ಸಾಕು, ನಾವು ಬೆಳೆದು ಬಿಡ್ತೀವಿ. ಅದಕ್ಕೆ ಶಿವ ಹಣೆಗಣ್ಣಂದ್ರೆ ಏನದು? ಅಗ್ನಾಚಕ್ರ. ಆ ಅಗ್ನಾಚಕ್ರ ಅಲ್ಲೇನದ? ಅಗ್ನಿ ಅದ. ಅಗ್ನಿ ಏನು ಮಾಡ್ತದ? ಎಲ್ಲ ಸುಟ್ಟಾಕಿ ಬಿಡ್ತದ. ಅಗ್ನಿ ಸುಟ್ಟ ಮೇಲೆ, ಸಗಣಿ ಸುಟ್ಟ ಮೇಲೆ ಏನಾಗ್ತದ? ವಿಭೂತಿ ಆಗ್ತದ. ಹಾಗೆ ನಾವು ಮನುಷ್ಯರೇನಿದ್ದೇವಲ್ಲ, ಸಗಣಿ ಹೆಂಗೆ ಸುಟ್ಕೊಂಡು ವಿಭೂತಿ ಆಗ್ತೀವೋ ಹಾಗೆ ನಾವೆಲ್ಲರೂ ಕೂಡ ವಿಭೂತಿ ಪುರುಷರಾಗಬೇಕು. ಸಾಮಾನ್ಯ ಮನುಷ್ಯರಾಗಿ ಜೀವನದಲ್ಲಿ ಹುಟ್ಟು ಬಂದಿದ್ದೇವೆ, ಆದರೆ ನಾವು ಮುಂದೆ ಏನಾಗಬೇಕಾಗ್ತದೆ? ವಿಭೂತಿ ಪುರುಷರಾಗಬೇಕಾಗ್ತದೆ. ಆ ಸೂಚಕವಾಗಿ ಹಣೆಗಣ್ಣು. ಹೀಗೆ ಮತ್ತು ಶಿವನ ಶರೀರ ನೀಲಿ. ನೀಲಿ ಏನು? ಯೂನಿವರ್ಸ್ ಹೆಂಗೈತೆ? ಆಕಾಶ ನೀಲಿ ಆಗೈತೆ. ಪರಮಾತ್ಮ ಪರಮೇಶ್ವರ ಏನಪ್ಪ ಅಂತೇಳಿದರೆ ಶಿವ ಏನನ್ನು ಸೂಚಿಸ್ತಾ ಇದ್ದಾನೆ? ಅವನು ಯೂನಿವರ್ಸ್, ಅಬೋರ್ಡ್ ಆಫ್ ಬ್ರಹ್ಮ, ಅವನೇ ಪರಮೇಶ್ವರ. ಹೀಗಾಗಿ ಈ ಪಂಚಮಹಾಭೂತಗಳು ಮತ್ತು ಶರೀರ ಇದೇನದ ಕಾಣ್ತದೆ ರೂಪದೊಳಗೆ, ಅದೇ ಭೂಮಿ. ಹೀಗೆ ಪರಮೇಶ್ವರ ಶಿವನು ಏನಿದಾನಲ್ಲ ಅವನು ಪಂಚಮಹಾಭೂತಗಳ ತತ್ವ. ಆ ಕಾರಣವಾಗಿ ಶಿವನನ್ನು ಆ ರೀತಿಯ ಆಕಾರದಲ್ಲಿ ಚಿತ್ರಿಸಲಾಗಿದೆ. ಮತ್ತು ಆ ಶಿವನು ನಮ್ಮ ಗುರು, ನಮಗೆಲ್ಲವನ್ನು ಜ್ಞಾನವನ್ನು, ಯೋಗವನ್ನು, ಸಕಲ ವಿದ್ಯೆಯನ್ನು ಕೊಟ್ಟಂಥ, ಎಲ್ಲ ಜಗತ್ತು ಏನೆಲ್ಲ ಕಾಂಟ್ರಿಬ್ಯೂಷನ್ ಕೊಟ್ಟಂಥವನು ಗುರು. ಹೀಗಾಗಿ ಅಂತಹ ಪರಮೇಶ್ವರ ನಮ್ಮ ಮಹಾಮಂತ್ರದ ಅವನು ಗುರುವೂ ಹೌದು, ಅವನು ಯೂನಿವರ್ಸು ಹೌದು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಪರಮೇಶ್ವರನಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದಾರೆ ದಂಡನಾಯಕ ಕೇಶಿರಾಜರು. ಎಂದಿರ್ದಪೆನೊ ಬೇಡುವೆನು ಇಂದುದರ ನಿಮ್ಮಂ ಅರಿಯದೆ ಆತ್ಮದ್ರೋಹ ಎನ್ನೊಳಗೆ ಒಂದು ನಿಮಿಷಾರ್ಧವನು ಒಳಗೆಂದು ನುಡಿಗಡಣ ಮಾಗದಿರ್ಕೆ ಗಡಾಭವ. ಆತ್ಮದ್ರೋಹವನ್ನು ಮಾಡಿಕೊಂಡು ಬದುಕ್ತಕ್ಕಂಥ ಬದುಕು ಒಂದು ಅರ್ಧ ನಿಮಿಷದ ಬದುಕು ನನಗೆ ಬೇಡ ಅಂತಾರೆ. ಎಂಥ ಸುಂದರವಾದ ಇದು ಮಹಾ. ಅದಕ್ಕಾಗಿ ಅವರು ಭಕ್ತಿ ಭಂಡಾರಿಗಳು. ಅದಕ್ಕಾಗಿಯೇ ಪರಮಾತ್ಮರನ್ನು ಪ್ರಧಾನಮಂತ್ರಿಗಳು ಮಾಡಿರೋದು. ಅದಕ್ಕಾಗಿಯೇ ಅವರನ್ನು ದಂಡನಾಯಕರನ್ನಾಗಿ ಮಾಡಿದ್ದು. ಅವರು ಹೇಳ್ತಾರೆ, ಒಂದು ನಿಮಿಷಾರ್ಧವೂ ಎನ್ನೊಳಗೆ ಆತ್ಮದ್ರೋಹವಾಗದಿರ್ಕೆ.
ನಾವು ಆತ್ಮನ ವಾಣಿಯನ್ನು ನಾವೆಲ್ಲ ಕೇಳ್ತಾ ಇದ್ದೀವೇನೋ? ನಾವ್ಯಾರು ಕೇಳ್ತಾ ಇಲ್ಲ. ನಾವೆಲ್ಲ ಇಂದ್ರಿಯದ ವಾಣಿಯನ್ನು ಕೇಳ್ಕೊಂಡು ವಿಷಯದಲ್ಲಿ ಬದುಕ್ತಾ ಇದ್ದೇವೆ. ಆದರೆ ದಂಡನಾಯಕ ಕೇಶಿರಾಜರು ಹೇಳ್ತಾರೆ, ನಿಮಿಷಾರ್ಧವಾದರೂ ಕೂಡ ಆತ್ಮದ್ರೋಹವಾಗದಂಗೆ ಬದುಕಿ ನಿನ್ನನ್ನು ಸಾಕ್ಷಾತ್ಕಾರ ಮಾಡಿಕೊಳ್ತಕ್ಕಂಥ ದಿವ್ಯ ಜೀವನ ನನ್ನದಾಗಲಿ ಪರಮೇಶ್ವರನೇ, ಆ ರೀತಿಯಾಗಿ ನಿನ್ನನ್ನು ಅನುಗ್ರಹಿಸು ತಂದೆ. ಎಂತಹ ಭಕ್ತಿ ಭಂಡಾರಿ! ಅದಕ್ಕಾಗಿ ಅವರ ಈ ಹೆಸರಿಗೆ ಭಾಜನನಾಗಿರುವುದು. ಅವರು ಪರಿಪೂರ್ಣವಾದ ದಾರಿಯಲ್ಲಿ ಹೊರಟಂಥ ಸಂದರ್ಭದಲ್ಲಿ ಇಂಥ ಅಮೋಘವಾದ ವಿಚಾರಗಳನ್ನು ಅವರು ವಿವರಿಸಿದ್ದಾರೆ. ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರ ಕಂದಪದ್ಯ ವ್ಯಾಖ್ಯಾನ ತೊಂಬತ್ತ ಎಂಟು.